ಮ್ಯಾಜಿಕ್ ಏನಂತಂದರೆ, ಇವತ್ತು ನಾವೆಲ್ಲ ಸೇರಿರೋದಂಥ ಒಂದು ಮಾಯಾಶಕ್ತಿ. ನಮ್ಮ ಮೂರು ಒಂದು ಎಂಟು ಒಂದು ಜಿಲ್ಲೆಯ ಎಲ್ಲ ನನ್ನ ರೋಟರಿ ಸನ್ಮಿತ್ರರು ಎಲ್ಲ ಒಂದು ಝೋನಿಂದ ಆಗಮಿಸಿದ್ದೀರಿ. ಹಾಗೆ ದಾನಶೂರ ಕರ್ಣನ ನಮ್ಮ ಈ ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಿಕೊಟ್ಟಂತಹ ಡಾಕ್ಟರ್ ನಾಗಾರ್ಜುನರವರಿಗೆ ವಿಶೇಷವಾದಂಥ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ರವಿಶಂಕರ್ ದಾಕೋಜಿಯವರು ನಾನು ದಾನಶೂರ ಕರ್ಣ ಅಂತ ಹೇಳಿದೆ. ನಾವೆಲ್ಲ ಭಗವದ್ಗೀತೆ ನೋಡಿದ್ದೀವಿ, ಕರ್ಣನ ಆ ಮೌಲ್ಯ, ಕರ್ಣನ ತ್ಯಾಗನ ನಾವೆಲ್ಲ ನೋಡಿದ್ದೀವಿ. ಹಾಗೆ ದಾಕೋಜಿಯವರು ಕೂಡ ಅವರ ಒಂದು ಭಾಷಣದಲ್ಲಿ ಎಲ್ಲವನ್ನೂ ಕೂಡ ತಿಳಿಸಿದ್ರು. ಜಗತ್ತಿನಲ್ಲಿ ಯಾವುದೂ ಶಾಶ್ವತ ಅಲ್ಲ, ನಾವು ಶಾಶ್ವತವಲ್ಲ, ನಾವು ಬಿಟ್ಟೋದಂತಹ ಒಳ್ಳೆ ಕಾರ್ಯಕ್ರಮಗಳು ಮಾತ್ರ ಈ ಸಮಾಜದಲ್ಲಿ ಉಳಿಯೋಕ್ಕೆ ಸಾಧ್ಯ, ಅವೇ ನಮ್ಮ ಜೊತೆಲಿ ಬರುವಂಥದ್ದು ಅಂತ. ಹಾಗೆ ಈ ಮಾನ್ಯರನ್ನ ನಮ್ಮನ್ನು ಕಾರ್ಯಕ್ರಮಕ್ಕೆ ತಾವು ಬಂದಿದ್ದಕ್ಕೆ ಸರ್ ಮತ್ತೊಮ್ಮೆ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ದಾಕೋಜಿ ಸರ್ ನಿವೃತ್ತ ಸೇನಾಧಿಕಾರಿ, ಸೇನೆಯಲ್ಲೂ ಕೂಡ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಅಲ್ಲೂ ಕೂಡ ಹೆಗ್ಗಳಿಕೆಯನ್ನು ಪಡೆದು ನಮ್ಮ ದೇಶನ ಕಾದಂತಹ ಸೇನಾಧಿಕಾರಿ ಈ ವರ್ಷದ ನಮ್ಮ ಜಿಲ್ಲಾ ಗವರ್ನರ್ ವಿಕ್ರಮ್ ದತ್ತಣ್ಣ. ಎಲ್ರಿಗೂ ಆತ್ಮೀಯರು, ಬಹಳ ಸೌಹೃದಿ, ಸರಳ ಜೀವಿ. ಅವ್ರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ರೊಟೇರಿಯನ್ ವಿಕ್ರಮ ದತ್ತ, ಜಿಲ್ಲಾ ಗವರ್ನರ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ, ಸಾವಿರದ ಒಂಬೈನೂರ ಅರವತ್ತಾರು ಸೆಪ್ಟೆಂಬರ್ ಹತ್ತೊಂಬತ್ತರಲ್ಲಿ ಮಂಜೇಶ್ವರದ ಸುಂಕದ ಕಟ್ಟೆಯಲ್ಲಿ ಜನಿಸಿದ ಶ್ರೀ ವಿಕ್ರಮ್ ದತ್ತಾರವರು ತಮ್ಮ ಪ್ರಾಥಮಿಕ ಮತ್ತು ಹೈಸ್ಕೂಲ್ ಶಿಕ್ಷಣವನ್ನು ತಮ್ಮ ಊರಲ್ಲಿಯೇ ಮುಗಿಸಿ ಕನ್ಯಾನದ ಸರ್ಕಾರಿ ಕಾಲೇಜಿನಲ್ಲಿ ಪಿ ಯು ಸಿ ಶಿಕ್ಷಣ ಮುಗಿಸಿದರು. ಸಾವಿರದ ಎಂಬತ್ತ್ಮೂರರಲ್ಲಿ ಭಾರತೀಯ ನೌಕಾಳದ ನೌಕಾದಳದಲ್ಲಿ ಆರ್ಟಿಫಿಷಿಯರ್ ಎಂಪ್ರಟೈಸ್ ಆಗಿ ಸೇವೆ ಸಲ್ಲಿಸಿದರು. ಗುಜರಾತಿನ ಜಾಮ್ ನಗರದಲ್ಲಿ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ವಿಭಾಗದಲ್ಲಿ ಬಿ ಇ ಶಿಕ್ಷಣ ಮುಗಿಸಿದರು. ನಂತರ ಭಾರತದ ನೌಕಾದಳದ ರಕ್ಷಣಾ ನೌಕೆಗಳಾದ ಗೋದಾವರಿ, ಚೇತನ್ ಗಂಗಾ ಮತ್ತು ವಲ್ಸೂರ್ಗಳಲ್ಲಿ ಸೇವೆ ಸಲ್ಲಿಸಿದರು. ತಮ್ಮ ನೌಕಾದಳದ ಸೇವಾ ಅವಧಿಯಲ್ಲಿ Malaysia, Seychelles, Iraq, Iran, Oman, U A E, Somalia, Sri Lanka, Mahe ಮೊದಲಾದ ದೇಶಗಳಿಗೆ ಭೇಟಿ ನೀಡಿದ ಶ್ರೀಯುತರು ಮಲೇಷಿಯಾದ ರಾಯಲ್ ಫ್ಲೀಟ್ ರಿವ್ಯೂನಲ್ಲಿ ಭಾಗವಹಿಸಿದ್ದರು.